ಎಲ್ಲ ಕಡೆನೂ ಒಂದು ಸ್ಪೇಸ್ ಖಾಲಿ ಇರುತ್ತೆ, ಲೈಫಲ್ಲಾದರೂ ಅಷ್ಟೇ, ರೋಡಲ್ಲಾದರೂ ಅಷ್ಟೇ, ಅಥವಾ ಯಾವುದಾದ್ರೂ ಇಂಡಸ್ಟ್ರಿಲಾದರೂ ಅಷ್ಟೇ. ಸೊ ಆ ಒಂದು ಸ್ಪೇಸನ್ನ ತಗೊಂಡು ಅದನ್ನು ಅರ್ಥ ಮಾಡಿಕೊಂಡು ಅದಕ್ಕೆ ಕರೆಕ್ಟ್ ಆಗಿರುವಂಥ ಒಂದು ಸೊಲ್ಯೂಷನ್ ಕೊಟ್ಟರೆ ಖಂಡಿತ ಆ ಒಂದು ವಸ್ತು ಹಿಟ್ ಆಗುತ್ತೆ. ಆ ರೀತಿಯಾದಂಥ ತುಂಬ ಉದಾಹರಣೆಗಳು ನಮ್ಮ ಮುಂದೆ ಎಲ್ಲ ಇದ್ದಾವೆ. ಆ್ಯಂಡ್ ಇವತ್ತು ನನ್ನ ಜೊತೆ ಇರೋದು ಆ ಒಂದು ಸಾಲಿಗೆ ಸೇರ್ಬೋದಾದಂಥ ಒಂದು ಸ್ಕೂಟರ್ ಅಂತ ಹೇಳಿದ್ರೆ ಖಂಡಿತ ತಪ್ಪಾಗಲ್ಲ. ತುಂಬ ನೀಟಾಗಿ ಡಿಸೈನ್ ಮಾಡಿರುವಂತಹ ಒಂದು ಸ್ಕೂಟರ್. ಇದರ ಒಪಿನಿಯನ್ನ ನಾನು ಇವಾಗ ಹೇಳಲ್ಲ, ಸೊ ಆ ಒಂದು ನೀಟಾಗಿಂತಲೂ ಹೇಳಬಾರ್ದು, ಬಟ್ ಒಪಿನಿಯನ್ ನಾನು ಇವತ್ತು ಹೇಳಲ್ಲ. ಇವತ್ತು ನಿಮಗೆ ನನ್ನ ಜೊತೆ ಇರೋದು TVSನ ಆರ್ಬಿಟರ್ ಅನ್ನೋಂಥ ಈ ಒಂದು ಸ್ಕೂಟರ್. ಈ ಒಂದು ಎಲೆಕ್ಟ್ರಿಕ್ ಸ್ಕೂಟರಲ್ಲಿ ಏನೇನಿದೆ ಅಂತ ಇವತ್ತು ಹೇಳ್ತೀನಿ ನಿಮಗೆ. ಆ್ಯಂಡ್ ಇದರ ಡೀಟೇಲ್ ಆಗಿರುವಂಥ ರಿವ್ಯೂನ, ಇದು ಓಡ್ಸೋಕೆ ಹೇಗಿದೆ, ಇದರ ಒಂದು ರೇಂಜ್ ಎಷ್ಟಿದೆ, ಆ್ಯಂಡ್ ಇದರಲ್ಲಿ ಏನೇನು ಫೀಚರ್ಸ್ ಇದೆ ಎಲ್ಲದನ್ನು ಕೂಡ ನಾನು ನಿಮಗೆ ನಾಳೆ ಹೇಳ್ತೀನಿ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಈ ಒಂದು ಸ್ಕೂಟರ್ನ ಕಂಪ್ಲೀಟ್ ಆಗಿರುವಂಥ ಒಂದು ವಾಕ್ ಅರೌಂಡ್ ನಾನು ನೋಡ್ತಾ ಇದ್ದೀನಿ, ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಸೊ ಹಾಗಾದ್ರೆ ಬನ್ನಿ ಶುರು ಮಾಡೋಣ. ಈ ಒಂದು ಸ್ಕೂಟರ್ನ ಡಿಸೈನ್ ನೋಡೋದಾದ್ರೆ ಫ್ರಂಟಿಂದ ನಾವು ನೋಡುವಾಗ ನಮಗೆ ಏನು ಕಾಣಿಸುತ್ತೆ ಅಂದರೆ, ಮೊದಲೇ ಕಾಣಿಸುವಂಥದ್ದು ಈ ಒಂದು ವಿಂಡ್ಶೀಲ್ಡ್. ಇದು ನಮಗೆ ಆಕ್ಚುಲಿ ತುಂಬಾ ದೊಡ್ಡದಾಗಿರುವಂಥ ಒಂದು ವಿಂಡ್ಶೀಲ್ಡ್ ಅಂತ ಹೇಳೋಕ್ಕಾಗಲ್ಲ, ನಾರ್ಮಲ್ ಆಗಿರುವಂಥ ಒಂದು ವಿಂಡ್ಶೀಲ್ಡ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಹೆಡ್ ಲ್ಯಾಂಪ್ ಬಗ್ಗೆ ಮಾತಾಡಬೇಕಾದ್ರೆ ಕಂಪ್ಲೀಟ್ ಆಗಿರುವಂಥ LED unit ನಮಗೆ ಇದ್ರಲ್ಲಿ ಸಿಗುತ್ತೆ. ಒಂದು ಓ ಅನ್ನುವಂಥ ಒಂದು ರೀತಿ ಅಂತ ನಂಗೆ ಅನ್ಸಲ್ಲ, ಬಟ್ ಈ ಕಡೆಯಿಂದ ನೋಡಿದ್ರೆ ಸ್ವಲ್ಪ ಆ ರೀತಿ ಅನ್ಸುತ್ತೆ. ಮೇ ಬಿ ಆರ್ಬಿಟರ್ನ ಓ ಅಂತ ಇರ್ಬೋದು ಅದು. ಇಲ್ಲಿ ಆರ್ಬಿಟರ್ ಅಂತ ಒಂದು ಲೇಬಲ್ನ ಕೊಟ್ಟಿದ್ದಾರೆ. ನಾನು ಅನ್ಕೊಂಡೆ ಇದನ್ನ ಪ್ರೆಸ್ ಮಾಡಿದ್ರೆ ಓಪನ್ ಆಗುತ್ತೆ, ಚಾರ್ಜ್ ಇಲ್ಲಿ ಹಾಕ್ಬೋದು ಅಂತ, ಬಟ್ ಚಾರ್ಜಿಂಗ್ ಪೋರ್ಟ್ ಇಲ್ಲಿ ಇಲ್ಲ. ಆ್ಯಂಡ್ ಇದು ನಮಗೆ TVSನ ಒಂದು ಲೋಗೋ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಸೊ ಅದು ಬಿಟ್ಟು ನಮಗೆ ಬೇರೆ ಏನು ಸಿಗುತ್ತೆ ಅಂತ ಹೇಳೋದಾದ್ರೆ, ಫ್ರಂಟಲ್ಲಿ 14 ಇಂಚಿನ ಒಂದು ವೀಲ್ ಸಿಗ್ತಾ ಇದೆ. ಫ್ರಂಟಲ್ಲಿ ಯಾವುದೇ ಡಿಸ್ಕ್ ಬ್ರೇಕ್ ಯಾವುದು ಸಿಗ್ತಾ ಇಲ್ಲ, ಕಂಪ್ಲೀಟ್ ಆಗಿ ಇದ್ರಲ್ಲಿ ನಮಗೆ ಡ್ರಮ್ ಬ್ರೇಕ್ ಸಿಗ್ತಾ ಇದೆ. ಡಿಸೈನ್ ಎಲಿಮೆಂಟ್ ಬಗ್ಗೆ ಮಾತಾಡ್ಬೇಕಾದ್ರೆ ಇಲ್ಲಿ ನಮಗೆ ಕನೆಕ್ಟೆಡ್ ಆಗಿರುವಂಥ ಒಂದು ವೈಡ್ DRL ನಮಗೆ ಇದ್ರಲ್ಲಿ ನೋಡ್ಬೋದು. ಸೊ ಬ್ಲಿಂಕ್ ಆಗುವಾಗ ಹೇಗೆ ಕಾಣುತ್ತೆ ಅಂತ ನಾನು ನಿಮಗೆ ಜಸ್ಟ್ ತೋರಿಸ್ಕೊಡ್ತೀನಿ. ಸೊ ಇದನ್ನ ಆನ್ ಮಾಡಿದ್ರೆ ನೋಡ್ತಿದ್ರಲ್ಲ, ಸೊ ಈ ರೀತಿಯಾಗಿ ಇದು ಕಾಣುತ್ತೆ. ಆ್ಯಂಡ್ ಅದು ಬಿಟ್ಟು ನಮಗೆ ಎರಡು ಕಡೆ ರಿಫ್ಲೆಕ್ಟರ್ಸ್ ಇದೆ. ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ನಮಗೆ ಫ್ರಂಟ್ ಅಲ್ಲಿ ಸಿಗುತ್ತೆ. ಸೈಡಲ್ಲಿ ನೋಡುವಾಗ ನಮಗೆ ಸ್ಕ್ವೇರಿಶ್ ಆಗಿರುವಂತಹ, ಇಲ್ಲಾಂದ್ರೆ ತುಂಬಾ ವರ್ಟಿಕಲ್ ಲೈನ್ಸ್ ಇರುವಂತಹ ರೀತಿಯಾದಂತಹ ಒಂದು ಡಿಸೈನ್ ಎಲಿಮೆಂಟ್ ನಮಗೆ ಇದರಲ್ಲಿ ಕಾಣುತ್ತೆ. ಫ್ರಂಟಲ್ಲೂ ಕೂಡ ಅಷ್ಟೇ. ಸೊ ಈ ಒಂದು ಡಿಸೈನ್ ಎಲಿಮೆಂಟ್ನ ಥೀಮ್ ಏನು ಅಂತ ಕೇಳಿದ್ರೆ, ಇತ್ತೀಚೆಗಿರುವಂಥ ಗ್ಯಾಜೆಟ್ಸ್ಗಳು. ಇವಾಗ ಏನು ತುಂಬಾ ಜನ ಗ್ಯಾಜೆಟ್ಸ್ನೆಲ್ಲ ಯೂಸ್ ಮಾಡ್ತಾರಲ್ಲ, ಸೊ ಆ ಗ್ಯಾಜೆಟ್ಸ್ ಎಲ್ಲ ಹೇಗಿರುತ್ತೆ, ಫೋನ್ ಆಗಲಿ, ಟ್ಯಾಬ್ ಆಗಲಿ, ಸಿಸ್ಟಮ್ ಆಗಲಿ, ಅಥವಾ ಅದೆಲ್ಲ ಹೇಗಿರುತ್ತೆ ಅಂದರೆ, ಸೊ ವರ್ಟಿಕಲ್ ಆಗಿರುತ್ತೆ, ಸ್ಕ್ವೇರಿಶ್ ಆಗಿರುತ್ತೆ, ಆ ರೀತಿಯಾದಂಥ ಕಾರ್ನರ್ಸ್ ಎಲ್ಲ ಅದರಲ್ಲಿರುತ್ತೆ. ಈ ಒಂದು ಡಿಸೈನ್ ಕೂಡ ಅದನ್ನ ಇನ್ಸ್ಪೈರ್ ಆಗಿ ಮಾಡಿದ್ದಾರೆ. ಸೊ ನಮಗೆ ಹಲವಾರು ವರ್ಟಿಕಲ್ ಲೈನ್ಸ್ ನಾವಿಲ್ಲಿ ನೋಡ್ಬೋದು, ಈ ರೀತಿಯಾಗಿ ಆಗಿರ್ಬೋದು, ಈ ರೀತಿ. ಆ್ಯಂಡ್ ನಾವು ಕೆಳಗಡೆ ಹಾರಿಸಾಂಟಲ್ ಲೈನ್ ನೋಡೋದಾದ್ರೆ ನಮಗೆ ಆ ರೀತಿಯಾದಂಥ ಒಂದು ಲೈನ್ ನಮಗೆ ಫ್ರಂಟಿಂದ ರಿಯರ್ ತನಕ ಸಿಗುತ್ತೆ. ಆ್ಯಂಡ್ ಏರೋಡೈನಾಮಿಕ್ಗೂ ತುಂಬ ಇಂಪ್ರೂವ್ ಆಗುವಂಥ ರೀತಿಯಲ್ಲಿ ಡಿಸೈನ್ ಎಲಿಮೆಂಟ್ನ ಇವರು ಮಾಡಿದ್ದಾರೆ. ಅದು ನಮಗೆ ಫ್ರಂಟಿಂದ ನೋಡುವಾಗ ಗೊತ್ತಾಗುತ್ತೆ. ಆ್ಯಂಡ್ ಈ ಒಂದು ಶೇಪ್ ಏನಿದೆ ಇದು ಕೂಡ ನಮಗೆ ಏರೋಡೈನಮಿಕ್ ಆಗಿ ಸ್ವಲ್ಪ ಹೆಲ್ಪ್ ಆಗುತ್ತೆ. ಈ ಕಲರ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮ್ಮ ಹತ್ರ ಇರುವಂಥದ್ದು ಬ್ಲೂ ಕಲರ್. ಇದರಲ್ಲಿ 6 ಕಲರ್ ಆಪ್ಷನ್ಸ್ ಬರುತ್ತೆ. ಒಂದು ಬ್ಲೂ ಬರುತ್ತೆ. ಆ್ಯಂಡ್ ಇನ್ನೊಂದು ತುಂಬ ಅಟ್ರಾಕ್ಟಿವ್ ಆಗಿರುವಂಥ ಕಲರ್ ಯಾವುದು ಅಂದರೆ ನಮಗೆ ಒಂದು ಸನ್ ಬರ್ನ್ ಅನ್ನೋ ಒಂದು ಕಲರ್ ಸಿಗುತ್ತೆ. ಸೊ ಅದು ಸ್ವಲ್ಪ ಗ್ರೀನಿಶ್ ಆಗಿರುವಂಥ ಒಂದು ಕಲರ್, ಅದನ್ನು ಕೂಡ ತುಂಬ ಚೆನ್ನಾಗಿದೆ. ಆ್ಯಂಡ್ ಇಲ್ಲಿ ನಮಗೆ ಆರ್ಬಿಟರ್ ಅನ್ನುವಂಥ ಒಂದು ಬ್ಯಾಡ್ಜಿಂಗ್ ನಮಗೆ ಇಲ್ಲೂ ಕೂಡ ಸಿಗುತ್ತೆ. ಫುಟ್ ಪೆಗ್ಸ್ ನಮ್ಮ ಅವರು ಇಂಟಿಗ್ರೇಟ್ ಮಾಡಿ ಒಳಗಿಟ್ಟಿದ್ದಾರೆ. ಇದನ್ನ ನಾವು ಬೇಕಾದ್ರೆ ಈ ರೀತಿ ಫೋಲ್ಡ್ ಮಾಡ್ಬೋದು. ಈ ರೀತಿಯಾದಂಥ ಫುಟ್ ಪೆಗ್ಸ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಲೆಂತಿ ಆಗಿರುವಂಥ ಸೀಟ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಕುಷನಿಂಗ್ ಸ್ವಲ್ಪ ಚೆನ್ನಾಗಿದೆ. ಆ್ಯಂಡ್ ಇದು ಓಡಿಸುವಾಗ ಎಷ್ಟು ಕಂಫರ್ಟಬಲ್ ಆಗಿದೆ ಅನ್ನೋದು ನಾನು ರಿವ್ಯೂ ಅಲ್ಲಿ ಹೇಳ್ತೀನಿ. ಅದು ಬಿಟ್ಟು ನಮಗೆ ಗ್ರಾಬ್ ಹ್ಯಾಂಡಲ್ಸ್ ನಮಗೆ ಇಲ್ಲಿ ಸಿಗುತ್ತೆ.
ಯಾರ ಹಿಂದ್ಗಡೆ ಕೂರೋರಿಗೆ ಇದು ತುಂಬ ಹೆಲ್ಪ್ ಆಗುತ್ತೆ. ಸೊ ಇನ್ನು ಈ ಒಂದು ಸ್ಕೂಟರ್ನ ರಿಯರಲ್ಲಿ ಏನಿದೆ ಅಂತ ನೋಡಿದ್ರೆ ತುಂಬ ಅಟ್ರಾಕ್ಟಿವ್ ಆಗಿರುವಂತಹ ಫ್ರಂಟಲ್ಲಿ ಸಿಗುವಂಥ ಅದೇ ಒಂದು ವೈಡ್ ಆಗಿರೋ ಲೈಟ್ ನಮಗೆ ಹಿಂದ್ಗಡೆ ಕೂಡ ಸಿಗುತ್ತೆ. ನೋಡ್ಬೋದು ನೀವು, ಇಲ್ಲಿಂದ ಇಲ್ಲಿ ತನಕ ಇದು ಲೆಂತಿ ಆಗಿದೆ, ಎರಡಾಗಿ ಅದನ್ನ ಕಟ್ ಮಾಡಿದ್ದಾರೆ. ಅದು ಬಿಟ್ಟು ನಮಗೆ ಒಂದು ರಿಫ್ಲೆಕ್ಟರ್ ಇಲ್ಲಿ ಸಿಗುತ್ತೆ, ನಂಬರ್ ಪ್ಲೇಟ್ ಇಲ್ಲಿ ಸಿಗುತ್ತೆ. ಆ್ಯಂಡ್ ರಿಯರಲ್ಲಿ ಮಾತಾಡುವಾಗ ಮಾತಾಡಬೇಕಾದ ಮತ್ತೊಂದು ವಿಷಯ ಒಂದು ಸಸ್ಪೆನ್ಷನ್ ಅಂತ ಹೇಳ್ಬೋದು. ನಮಗೆ ಇದರಲ್ಲಿ ಡ್ಯುಯಲ್ ಶಾಕ್ ಸಸ್ಪೆನ್ಷನ್ ಸಿಗ್ತಾ ಇದೆ. ಆ್ಯಂಡ್ ಹಬ್ ಮೋಟಾರ್ ನಮಗೆ ಇದರಲ್ಲಿ ಸಿಗೋದು. ಸೊ ಹಬ್ ಮೋಟಾರ್ನ ಇದರಲ್ಲಿ ಯಾಕೆ ಇಟ್ಟಿದ್ದಾರೆ ಅಂತ ಕೂಡ ನಾನು ನಿಮಗೆ ರಿವ್ಯೂವಲ್ಲಿ ಹೇಳ್ತೀನಿ. ಇನ್ನು ಈ ಒಂದು ಸೀಟ್ ಹೈಟ್ ಬಗ್ಗೆ ಎಲ್ಲ ಮಾತಾಡಬೇಕಾದ್ರೆ ತುಂಬ ಡೀಸೆಂಟ್ ಆಗಿರುವಂಥ ಸೀಟ್ ಹೈಟ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಫ್ಲೋರ್ ಬೋರ್ಡ್ ಬಗ್ಗೆ ಮಾತಾಡಬೇಕು. So best in the class floor board ನಮಗೆ ಇದ್ರಲ್ಲಿ ಸಿಗುತ್ತೆ. ಒಂದು ಸಫಿಷಿಯಂಟ್ ಆಗಿರುವಂತಹ ನೀರು ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ನಮ್ಗೆ ಏನಾದ್ರು ತಗೊಂಡೋಗ್ಬೇಕಾದ್ರೂ ಕೂಡ ನಮಗೆ ಅದ್ರಲ್ಲಿ ಇಟ್ಕೊಬೋದು. ಅಂಡ್ ಫ್ರಂಟಲ್ಲಿ ಒಂದು ಕಬಿಯೂರ್ ಕೂಡ ಸಣ್ಣ ಸಿಗ್ತಾ ಇದೆ. ಅಂಡ್ ಫ್ರಂಟಲ್ಲಿ ನಾವು ನೋಡುವಾಗ ಕಲರ್ಡ್ LCD display ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಇದರಲ್ಲಿ ನಮಗೆ ಬೇಕಂತ ಎಲ್ಲ ಇನ್ಫಾರ್ಮೇಷನ್ಸ್ ಕೂಡ ಸಿಗುತ್ತೆ. ಅಂಡ್ ಇದರ ಕನೆಕ್ಟಿವಿಟಿ ಬಗ್ಗೆ ಮಾತಾಡಬೇಕಾದ್ರೆ ಇದರಲ್ಲಿ ಟೆಕ್ ಇಲ್ಲ ಅಂತ ಇಲ್ಲ, ಹಾಗಂತ ಟೆಕ್ ತುಂಬ ತುಂಬಿಸಿದಾರೆ ಅಂದರೆ ಅದು ಕೂಡ ಇಲ್ಲ. ಬೇಕಾಗಿರುವಂತಹ ಎಲ್ಲ ಟೆಕ್ ಕೂಡ ನಮಗೆ ಇದರಲ್ಲಿದೆ. ಫಾರ್ ಎಕ್ಸಾಂಪಲ್ ನಮ್ಮ ಫೋನ್ ಇದ್ರಲ್ಲಿ ಕನೆಕ್ಟ್ ಮಾಡ್ಕೊಬೋದು, ಬ್ಲೂಟೂತ್ ಕನೆಕ್ಟಿವಿಟಿ ನಮ್ಮದು ಇದರಲ್ಲಿದೆ. ಸ್ಮಾರ್ಟ್ ಎಕ್ಸ್ ಕನೆಕ್ಟ್ ಅನ್ನೋಂಥ ಒಂದು TVSನ ಒಂದು ಫೀಚರ್ ಕೂಡ ಇದರಲ್ಲಿ ಸಪೋರ್ಟ್ ಆಗುತ್ತೆ. ಅದು ಬಿಟ್ಟು ನಮಗೆ ಕಾಲ್ ಅಲರ್ಟ್ಸ್ ಆಗಿರ್ಬೋದು, ಟೆಕ್ಸ್ಟ್ ಅಲರ್ಟ್ಸ್ ಆಗಿರ್ಬೋದು, ಆ್ಯಂಡ್ ಅದ್ರ ಜೊತೆ ನಮಗೆ ಎಷ್ಟು ಓಡ್ತಾ ಇದೆ ಆ್ಯಂಡ್ ನಮ್ಮ ಬ್ಯಾಟ್ರಿ ಹೆಲ್ತ್ ಹೇಗಿದೆ ಅದೆಲ್ಲನೂ ಕೂಡ ನಾವು ಮೊಬೈಲಲ್ಲೇ ಬೇಕಾದರೂ ಆಕ್ಸೆಸ್ ಮಾಡ್ಬೋದು. ಅದಕ್ಕೆ ಆ ಒಂದು ಆ್ಯಪ್ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ಇದರಲ್ಲಿ ನಮಗೆ ಕ್ರೂಸ್ ಕಂಟ್ರೋಲ್ ಕೂಡ ಸಿಗ್ತಾ ಇದೆ. ಜೊತೆಗೆ ಇದರಲ್ಲಿ 2 ಸ್ಟೆಪ್ ಕ್ರೂಸ್ ಕಂಟ್ರೋಲ್ ಅಂತ ಬೇಕಾದ್ರೆ ಹೇಳ್ಬೋದು. ಯಾಕೆಂದ್ರೆ ಎರಡು ಸಲ ಪ್ರೆಸ್ ಮಾಡಿದ್ರೆ ಮಾತ್ರ ಅದು ಆಕ್ಟಿವ್ ಆಗುತ್ತೆ. ಅದನ್ನ ಕ್ಲೋಸ್ ಮಾಡಬೇಕಾದ್ರೆ ಬ್ರೇಕ್ ಹಿಡಿದ್ರೆ ಸಾಕು, ಅದು ಕ್ಲೋಸ್ ಆಗಿಬಿಡುತ್ತೆ. ಇದನ್ನ ಚಾರ್ಜಿಂಗ್ ಪೋರ್ಟ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಸೊ ಚಾರ್ಜಿಂಗ್ ಹಾರ್ಸ್ ಎಷ್ಟು ಅಂತ ಕೇಳಿದರೆ ನಮಗೆ ಈ ಒಂದು ಸ್ಕೂಟರಲ್ಲಿ 3.1 ಕಿಲೋವ್ಯಾಟ್ ಅವರ್ನ ಒಂದು ಬ್ಯಾಟ್ರಿ ಸಿಗ್ತಾ ಇದೆ. ಚಾರ್ಜಿಂಗ್ ಬಗ್ಗೆ ಮಾತಾಡಬೇಕಾದ್ರೆ 0 to 80% ನಮಗೆ 4 hours 10 minutes ಅಲ್ಲಿ ಚಾರ್ಜ್ ಆಗುತ್ತೆ. 0 to 100 ನಮಗೆ ಚಾರ್ಜ್ ಆಗಬೇಕಾದ್ರೆ ಆಲ್ಮೋಸ್ಟ್ ಒಂದು 6 hours ತಗೊಳುತ್ತೆ. ಅಂಡ್ ಇನ್ನು ಇದ್ರಲ್ಲಿ ನಾನು ನಿಮಗೆ ತೋರಿಸಬೇಕಾದ ಮತ್ತೊಂದು ವಿಷಯ ಏನು ಅಂದರೆ, ಹಬ್ ಮೋಟರ್ ಇರೋದ್ರಿಂದ ನಮಗೆ ಇದರಲ್ಲಿ ಸ್ಪೇಸ್ ಕೂಡ ಜಾಸ್ತಿ ಇದೆ, ಸ್ಟೋರೇಜ್ ಸ್ಪೇಸ್ ಜಾಸ್ತಿ ಇದೆ. ಸ್ಟೋರೇಜ್ ಸ್ಪೇಸ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ಇದರಲ್ಲಿ 34 ಲೀಟರ್ನ ಸ್ಟೋರೇಜ್ ಸ್ಪೇಸ್ ಸಿಗುತ್ತೆ. ಸೊ ಇದರಲ್ಲಿ ನಿಮ್ಮ ಹಾಫ್ ಹೆಲ್ಮೆಟ್ಸ್ ಏನಿದೆ ಅದನ್ನ ಯೂಸ್ ಮಾಡ್ಕೊಬೋದು, ಎರಡನ್ನ ಇಟ್ಕೊಬೋದು, ಇದರಲ್ಲಿ ಇಟ್ಟಿದ್ದೀವಿ. ಆ್ಯಂಡ್ ಅದು ಬಿಟ್ಟು ನಮಗೆ ಬೇರೆ ಒಂದಷ್ಟು ವಿಷಯಗಳನ್ನ ಕೂಡ ನಮಗೆ ಇದರಲ್ಲಿ ಸ್ಟೋರ್ ಮಾಡ್ಕೊಂಡು ಹೋಗ್ಬೋದು. ಹಾಗಾಗಿ ಸ್ಟೋರೇಜ್ ಸ್ಪೇಸ್ ಬಗ್ಗೆ ನೀವೇನು ತಲೆ ಕೆಡಿಸ್ಕೊಳ್ಬೇಕಾಗಿಲ್ಲ. ನಾನು ಆವಾಗಲೇ ಹೇಳ್ದಂಗೆ ಬ್ಯಾಟ್ರಿ ಕೆಪಾಸಿಟಿ ನಮಗೆ 3.1 ಕಿಲೋವ್ಯಾಟ್ ಅವರ್ನ ಒಂದು ಬ್ಯಾಟ್ರಿ ನಮಗೆ ಇದರಲ್ಲಿ ಸಿಗ್ತಾ ಇದೆ. ಆ್ಯಂಡ್ ಪ್ರೈಸ್ ಬಗ್ಗೆ ಹೇಳೋದಾದ್ರೆ 99,999ಕ್ಕೆ ಈ ಒಂದು ಸ್ಕೂಟರ್ ನಮಗೆ ಸಿಗ್ತಾ ಇದೆ. ಆ ಒಂದು ಪ್ರೈಸ್ಗೆ ನಿಮ್ಗೆ ಎಷ್ಟು ರೇಂಜ್ ಸಿಗ್ತಾ ಇದೆ ಅಂತ ಹೇಳಿದ್ರೆ 158 ಕಿಲೋಮೀಟರ್ನ ರೇಂಜ್ ಅವ್ರು ಹೇಳ್ತಿದ್ದಾರೆ. ಸೊ ಆವರೇಜ್ ರೇಂಜ್ ಎಲ್ಲಿಲ್ಲ ಅಂದ್ರೂ ಒಂದು 115ರಿಂದ 130 ಆ ಒಂದು ರೇಂಜಲ್ಲಿ ಇರುತ್ತೆ ಅನ್ನೋದು ನಮ್ಮ ಅಭಿಪ್ರಾಯ. ಟಾಪ್ ಸ್ಪೀಡ್ ಬಗ್ಗೆ ಮಾತಾಡಬೇಕು. ಸೊ ಇದ್ರಲ್ಲಿ ನಮಗೆ 60 ಕಿಲೋಮೀಟರ್ಸ್ನ ಟಾಪ್ ಸ್ಪೀಡ್ನ ಅವ್ರು ಕೊಟ್ಟಿದ್ದಾರೆ. ಸೊ ಅದನ್ನ ಯಾಕೆ 60ಗೆ ಅವರು ರಿಸ್ಟ್ರಿಕ್ಟ್ ಮಾಡಿದ್ದಾರೆ ಅಂತ ಕೂಡ ನಾನು ನಿಮಗೆ ರಿವ್ಯೂವಲ್ಲಿ ಹೇಳ್ತೀನಿ. ಇದಿಷ್ಟು TVS ಆರ್ಬಿಟರ್ನ ಜಸ್ಟ್ ಒಂದು ವಾಕ್ ಅರೌಂಡ್ ವಿಡಿಯೋ. ಆ್ಯಂಡ್ ನಿಮಗೆ ಇದ್ರ ಬಗ್ಗೆ ಕಮೆಂಟ್ ಮಾಡಿ. ಇದರ ಒಂದು ಫುಲ್ ಆಗಿರುವಂಥ ರಿವ್ಯೂನ ನಾವು ನಾಳೆ ಹಾಕ್ತಾ ಇದ್ದೀವಿ. ಅಲ್ಲಿ ತನಕ ವೆಯ್ಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀವಿ. ಸೊ ಮತ್ತೊಂದು ವಿಡಿಯೋ ಮತ್ತೆ ಸಿಗೋಣ. It's my Abhishek Mohandas signing off.